ಹೇಳ್ತಿರೋದು ಅಲಾಟ್ಮೆಂಟು ಈಗ ತುಮಕೂರು ಬ್ರಾಂಚ್ ಕೆನಾಲು ಸುಮಾರು ವೈ ಜಂಕ್ಷನ್ ಇಂದ ಕುಣಿಗಲ್ಗೆ ನೀರು ತಂದಿದ್ದು ಸರ್. ಆಫ್ಟರ್ that ತುರುವೇಕೆರೆಗೆ ಕುಡಿಲಿಕ್ಕೆ ನೀರು ಬೇಕು ಅಂತ, ಆಮೇಲಿಂದ ತುರುವೇಕೆರೆ ಆದ್ಮೇಲೆ ತುಮಕೂರು ರೂರಲ್ ನೀರು ಬೇಕು ಅಂತ ಸಬ್ ಕ್ಲಾಸಿಫಿಕೇಶನ್ ಮಾಡಿ ಅದನ್ನ ಕೊಟ್ಟಿರೋದು ಅಲಾಟ್ಮೆಂಟ್. ಮಾಗಡಿದು I don't I not sure. ಸುಮ್ಮನೆ ಒಂದ್ ನಿಮಿಷ ತಡೀರಿ ಸರ್. ಸುಮ್ನೆ ಬರೀ ನಿಮ್ಮ ಅಡ್ಡಾದಿಡಿ ಮಾತು.
ಸರ್ ಕೇಳಿ ಸರ್.
ನಿಮ್ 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 ಪ್ರೆಸೆಂಟೇಶನ್ ಇಲ್ಲ.
ಬಿಡಿ.
ನಿಮ್ ಪ್ರೆಸೆಂಟೇಶನ್ ಇಲ್ಲ.
ಸರ್, ಮಿಸ್ಲೀಡ್ ಮಾಡಬಾರ್ದು.
ಏನ್ ಮಿಸ್ಲೀಡ್ ಮಾಡ್ತಾ ಇದೀನಿ?
ತೆಗೆದು ನೋಡಿ ಸರ್, ಲಿಫ್ಟ್ ಇರಿಗೇಷನ್ ತುಮಕೂರು ಗ್ರಾಮಾಂತರಕ್ಕೆ
ಅವ್ರು- ಇಲ್ಲ, ಅವ್ರು ಮಾತಾಡ್ಲಿ ಬಿಡಿ, ನೀವು ನೀವು ಮಾತಾಡಿದ್ರಲ್ಲ.
ಡೆಮಾಕ್ರೆಟಿಕ್ ಸೆಟಪ್ ಗೆ you are not able, you are not sitting in.
ಅವ್ರು ಮಾತಾಡ್ಲಿ.
ಅಲ್ಲ, ಮಧ್ಯೆ ಮಧ್ಯೆ ಸುಳ್ಳು ಹೇಳ್ಬಾರ್ದು.
ಸುಳ್ಳು ಹೇಳಿದ್ರೆ ನೀವು ಸನ್ಮಾನ ಸುಳ್ಳಿದ್ರೆ ಕೂತ್ಕೊಳ್ಳಿ.
ನಾನು ಯಾವತ್ತೂ ಸುಳ್ಳು ಹೇಳಲ್ಲ. ನಾನು ನಾನು ನಿಮ್ಮ ಬಗ್ಗೆ ಗೌರವ
ಇರಿಗೇಷನ್ ಫೆಸಿಲಿಟಿಗೆ ಪೊಟೆನ್ಷಿಯಲ್ಗೆ
ಗುಬ್ಬಿ ತುರುವೇಕೆರೆಗೆಲ್ಲ ಅಲೋಕೇಶನ್ ಕೊಟ್ಟಿದ್ದಾರೆ, ಬಟ್ ನೀರು ಬಿಟ್ಟಿಲ್ಲ ಅಷ್ಟೇ.
ಯಾವುದು?
ಈಗ
ಅದೇ ಹನ್ನೊಂದು ಪಾಯಿಂಟ್ ಎರಡು ನಾಲ್ಕು ಹೆಕ್ಟೇರ್ ಮಾತ್ರ ಪರ್ಮಿಷನ್ ಇರೋದು ಎಂಟೈರ್ ನಮ್ಮ ಇದಕ್ಕೆ, ಗೊತ್ತಾಯ್ತಾ? ಇನ್ಫ್ಯಾಕ್ಟ್ ಅದು ಕೂಡ ಡ್ರೈ ಕ್ರಾಪ್ಗೆ, not for this. ಇದು
ಡಿಕ್ಲೇರ್ ಮಾಡ್ಬಿಡಿ ಇದನ್ನ ಕೆರೆ ತುಂಬಿಸೋದ್ ಬಿಟ್ಟು ಇದನ್ನ ಡಿಕ್ಲೇರ್ ಮಾಡಿಸ್ಬಿಡಿ.
ಡ್ರೈ ಕ್ರಾಪ್ ಇರುವಂಥದ್ದು.
ಇವೆಲ್ಲ ನಿಂತೋಯ್ತವೆ. ಈ ಸೇವಿಂಗು ಇವೆಲ್ಲ ಹೇಳಿದ್ವಲ್ಲ, ಇವೆಲ್ಲ.
ಎಲ್ಲ ಆಯ್ತು. ಈಗ ಅವರ ಅವರ ಒಂದು ಕಾಳಜಿ ಏನಪ್ಪಾ ಅಂದ್ರೆ ಮುನ್ನೂರು
ಅಲ್ಲ, ಅಲ್ಲ, ಎರಡ್ ಸಾವಿರದ ಎರಡರಲ್ಲಿ
ಕೊಡಿ ಅಂತ ಅಷ್ಟೇ.
ಎ- ಎರಡ್ ಸಾವಿರದ ಎರಡರಲ್ಲಿ ಕರ್ನಾಟಕಕ್ಕೆ ಒಂದು ವಾಟರ್ ಪಾಲಿಸಿ ಅಂತ ಆಯಿತು. ವಾಟರ್ ಪಾಲಿಸಿ ಪ್ರಕಾರ ಇಲ್ಲಿ ಡ್ರಿಂಕಿಂಗ್ ವಾಟರ್ಗೆ ಎಲ್ಲಿಂದ ಎಲ್ಲಿ ಬೇಕಾದ್ರೆ ತಗೊಂಡು ಹೋಗ್ಬೋದು ಅಂತಕ್ಕಂಥ ತೀರ್ಮಾನ ಕೂಡ ಇದೆ. ಅದು ಅದು- ಅದಾಗಿದೆ. ಇದು ನಾವು ಸ್ಟೇಟ್ ಪಾಲಿಸಿನ ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿನೂ ಕೂಡ ಅವರು ಕೂಡ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅದನ್ನ. ಇದು ನಿಮಗೆ ಜ್ಞಾಪಕ ಇರಲಿ.
ಆಯ್ತು, ಇದನ್ನ ಇಲ್ಲಿಗೆ ಬಂದ್ ಮಾಡೋಣ.
ಸರ್, ಒಂದೇ ಸೆಕೆಂಡ್.
ಕೂತು ಚರ್ಚೆ ಮಾಡೋಣ. ಆದ್ರೆ ಇನ್ನೊಂದು ವಿಚಾರ, ಅಲೋಕೇಶನ್ ಇಲ್ದಲೆ ಅಲೋಕೇಶನ್ ಮಾಡಿ ಉಳಿತಾಯವಾಗಬಹುದಾದ ನೀರಿನಲ್ಲಿ ನೀರನ್ನು ಹಂಚಿಕೆ ಮಾಡಬೇಕು ಅಂತಕ್ಕಂಥ ಪ್ರಕರಣಗಳು ಕೂಡ ರಾಜ್ಯದ ಮುಂದೆ ಇದೆ. ಅದು ಅದು ಕೂಡ ಆಗಿದೆ. ಆ ಸಂದರ್ಭದಲ್ಲಿ ಅಲೋಕೇಶನ್ ಇದೆಯಲ್ಲ ಅನ್ನೋ ಜೊತೆಗೆ ಅಲೋ ನೀರಿಲ್ಲದೆ ಇದ್ರೂ ಕೂಡ ಉಳಿತಾಯ ಆಗಬಹುದಾದ ನೀರು ಅಂತೇಳಿ ಅಲೋಕೇಶನ್ ಮಾಡಿರ್ತಕ್ಕಂಥ ಪ್ರಸಂಗಗಳು ಕೂಡ ಇದೆ. ನಾವು ಒಂದು ಒಂದೇ ಕಡೆ ನೋಡೋಕ್ಕಾಗಲ್ಲ, ಎಲ್ಲ ಕಡೆ ನೋಡ್ಬೇಕಾಗತ್ತೆ. ಆ ಥರ ಪ್ರಾ ನೀರಿಲ್ಲದೆ ನೀರು ಮಾಡಿ ಪ್ರಾಜೆಕ್ಟೇ ಕಂಪ್ಲೀಟ್ ಮಾಡಿಬಿಟ್ಟವ್ರೆ. ಮೂರು ವರ್ಷಕ್ಕೆ ಮುನ್ನೂರು ಕೋಟಿ ರೂಪಾಯಿ ನುಂಗಿಬಿಟ್ರು. ಈ ವಿಚಾರ ಇದೆ, ಅವ್ರು ಸಿಗ್ತಾ ಮಾತಾಡೋಣ.
ಅಲ್ಲ, ಅಲೋಕೇಶನ್ ಅಂದ್ರೆ ಇರಿಗೇಷನ್ ಡಿಕ್ಲೇರ್ ಮಾಡಿರೋ ಜಯಣ್ಣ, ಇರಿಗೇಷನ್ ಡಿಕ್ಲೇರ್ ಮಾಡಿಲ್ಲ, ನೀರೇ ಕೊಟ್ಟಿಲ್ಲ.
ಇದು
ಇರಿಗೇಷನ್ ಡಿಕ್ಲೇರ್ ಮಾಡಿ ನೀರೇ ಕೊಟ್ಟಿಲ್ಲ.
ಡ್ರಿಂಕಿಂಗ್ ವಾಟರ್ ಪ್ರಾಜೆಕ್ಟ್ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಆದದ್ದು.
ನಿಮ್ಮ ಸರ್ಕಾರ ಇರ್ಲಿಲ್ವಾ ಅವಾಗ? ಜಂಟಿ
ಸ್ವಲ್ಪ ಕೇಳೇ
ಜಂಟಿ ಇದ್ರು ಕೂಡ
ಬರೀ ಅವ್ರ ಹೆಸರು ನಮ್ಮನ್ನ ಮಂಗನ್ ಮಾಡ್ಬೇಡಿ
ಬೇಡ.
ಜಂಟಿ
ಮಂತ್ರಿಗಳು ಮಾತಾಡಕ್ ಬಿಡಿ ಸುರೇಶಣ್ಣ.
ಮಾತಾಡಕ್ ಬಿಡ ನೀನು.
ನೀವು. ನಮ್ಮನ್ನ ಮಂಗನ್ ಯಾಕೆ ಮಾಡ್ತೀರಾ ಸರ್?
ಇಲ್ಲ ರೀ, ಸತ್ಯ ಅದು ಇಷ್ಟು.
ಏಯ್, ನೀನೇನು ಅವನು ಒಂಬತ್ತು ತಿಂಗಳು ಕೊಟ್ಟಿದ್ಯಾ, ಆರು ತಿಂಗಳು ಕೊಟ್ಟಿದ್ಯಾ?
ನಾನು ಒಂಬತ್ತು ತಿಂಗಳಿಗೆ ಹುಟ್ಟಿರೋದು
ಒಂಬತ್ತು ತಿಂಗಳು ಮತ್ತೆ ಒಂಬತ್ತು ತಿಂಗಳು ಕೊಟ್ಟಂಗೆ ಕಾಣಲ್ಲ ನೀನು.
ಅವ್ರಮ್ಮ ಇಲ್ಲ ಕೇಳಕ್ಕೆ.
ಕೇಳ್ತಾ ಇಲ್ಲ ಸ್ವಲ್ಪ ಇಲ್ಲಿ.
ಅವ್ರಮ್ಮ.
ಅಲ್ಲ. ನೀವು ಕುಮಾರಸ್ವಾಮಿ ತಂದು ನಮ್ಮನ್ನ ಯಾಕೆ ಹೇಳ್ತೀರಾ ಸರ್?
ಏಯ್ ಕೃಷ್ಣ, ಏನಪ್ಪ ಕೇಳ, ಕೃಷ್ಣಪ್ಪನಿಗೆ ಹೇಳ್ತಾ ಇರೋದು ನಾನು.
ಕಾಂಗ್ರೆಸ್ ಜೆ ಡಿ ಎಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅಂತ ಹೇಳಿ.
ಏಯ್, ಇದು ನೋಡಿ ನಿನಗೆ ಅದು ಇಬ್ರಿಗೆ ಹೇಳ್ತೀನಿ, ಸ್ವಲ್ಪ ಕೇಳ್ಕೊ, ನೀನು ಸುಮ್ಮನೆ ಇರು. ಈಗ ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಅದು ಮಂಜೂರಾತಿ ಆಗುತ್ತೆ. ನಂತರ ಯಡಿಯೂರಪ್ಪನವ್ರು ಬಂದಾಗ ನೀವೆಲ್ಲ ಸೇರಿ ಕ್ಯಾನ್ಸಲ್ ಮಾಡಿಸಿ, ಹೌದಲ್ವಾ?
ಹೌದೌದು.
ಇದಕ್ಕೆ ಮೂಲಭೂತವಾಗಿ ಯಾಕೆ ಕಾರಣಕರ್ತರು ಹೇಳಿ ನೋಡೋಣ, ಇವರೇ ತಾನೆ. ಅದಕ್ಕೋಸ್ಕರ ನೀನು ಅವ್ರಿಗೆ ಪ್ರಶ್ನೆ ಮಾಡು, ಬೇರೆಯವ್ರಿಗೆ ಯಾಕೆ ಪ್ರಶ್ನೆ ಮಾಡ್ತೀಯ? ಆಗ ಟ್ಯಾಂಕ್ ಫಿಲ್ಲಿಂಗಿಗೆ fifty percent sixty percent allocation ಮಾಡಿ ಇಪ್ಪತ್ತೈದು ಟಿ ಎಮ್ ಸಿ ನೀರನ್ನು ಮಾಡಿರ್ತಾರೆ. ಅದು ಪ್ರೆಷರ್ ಹೆಂಗೆ ಹೆಂಗೆ ಬರ್ತಿತ್ತು ಹಂಗೆ. ಈಗ ಜ ಜಯಣ್ಣನಿಗೆ ಮೊದಲು ಒಂಬತ್ತು ಒಂಬೈನೂರು ಎಮ್ ಸಿ ಎಫ್ ಟಿ ಇರಲೇ ಇಲ್ಲ. ಸರಿ, ಅವರು ಯಾವುದೋ ಮಾಡಿ ಏನೋ ಮಾಡಿ ಒಂಬೈನೂರು ಎಮ್ ಸಿ ಎಫ್ ಟಿ ಅವರು ನಡೀತಾ ಇತ್ತು, ಮಾಡ್ಕೊಂಡಿದ್ದಾರೆ ಅಂತ ಅವ್ರು ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ. ಹಂಗೆ ಒಬ್ಬೊಬ್ಬರ ಕಾಲದಲ್ಲಿ ಒಂದೊಂದು. ಈಗ ನಲ್ವತ್ತೈದು ಪರ್ಸೆಂಟಿಗೆ ತಂದವ್ರು. ಇವಾಗ ಯಾರು ರೈತರು ನಲ್ವತ್ತೈದು ಪರ್ಸೆಂಟಿನ ಅರ್ಧ ಕೆರೆ ಮಾಡ್ಕೊಳ್ತಾರೆ, ನೀರು ಬಂದಾಗ ಪೂರ್ತಿನೇ ತುಂಬ್ಕೊಳ್ತಾರೆ, ಹೌದಲ್ವಾ? ಅಲ್ಲಿ ಯುಟಿಲಿಟಿ ಆಫ್ ವಾಟರ್ ಎಲ್ಲ ಕಡೆನೂ ಕೂಡ ನಾವು ರೆಗ್ಯುಲೇಟ್ ಮಾಡೋಕ್ಕಾಗಲ್ಲ ಕಾನೂನು ಪ್ರಕಾರ. ಈಗ ಎಲ್ಲರದು ಕೂಡ ನಾವು ಕ್ಯಾಬಿನೆಟಲ್ಲಿ ಏನು ಹೇಳಿರ್ಬೇಕು ಅದು ಹೇಳಿದೀವಿ ನಾವು, ಅದನ್ನೆಲ್ಲ ಇಲ್ಲೆಲ್ಲ ಹೇಳಕ್ ಹೋಗೋದಿಲ್ಲ. ಆದಾಗ್ಯೂ ಕೂಡ ಒಂದು ತೀರ್ಮಾನ ತಗೊಂಡ್ಮೇಲೆ ನಾವು ಅಪ್ ಟು ಕುಣಿಗಲ್ಲಿವರೆಗೆ ಏನು ಅವ್ರದ್ದು ಮೂರು ಸಾವಿರದ ಐವತ್ತೆರಡು M C F T allocation ಇದೆ, ಆ ನೀರು ರೀಚ್ ಆಗೋದಕ್ಕೆ ಯಾರ್ದು ಅಡ್ಡಿ ಇಲ್ಲ. ಆದರೆ ಮುಂದಕ್ಕೆ ನೀವು ಮಾಗಡಿಗೆ ಅರವತ್ತಾರು ಕೆರೆಗೆ ಏನು ಆರುನೂರ ಎಪ್ಪತ್ತಾರು ಎಮ್ ಸಿ ಎಫ್ ಟಿ ನೀವು ಅಲೋಕೇಶನ್ ಮಾಡೋದಿರೋದಿಲ್ಲ, ಇದು ಸರಿಯಾದಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಎಲ್ರಿಗೂ ಅರ್ಥವಾಗ್ತದೆ. ಅದ್ರ ಬಗ್ಗೆ ಈಗ ಟೆಕ್ನಿಕಲ್ ಕಮಿಟಿಯವರು ಬರ್ತಾರೆ, ಅವ್ರ ಹತ್ರನೂ ಹೇಳೋಣ, ಮತ್ತೆ ಅವರು ಯಾವ ರೀತಿ ಅಭಿಪ್ರಾಯ ಕೊಡ್ತಾರೆ ಅದನ್ನು ನೋಡಿ ಆನಂತರ ಮುಂದಿನ ಏನು ತೀರ್ಮಾನ ಮಾಡಬೇಕು ಅದನ್ನು ಮಾಡೋಣ. ಈಗ ಯಾಕೆ ಸುಮ್ಮನೆ ಇದು ಮಾಡಿಕೊಂಡು
ಈಗ ಅಲ್ಲ, ಒಂದು ಈಗ
ಓಕೆ
ಡಿ ಕೆ ಶಿವಕುಮಾರ್ ಅವರು ಅಷ್ಟೇ ಇರಪ್ಪ ಒಂದ್ ನಿಮಿಷ, ನೀನು ಆದ್ಮೇಲೆ ಏನ್ ಮಾಡ್ತೇನೆ ಸುಮ್ಮನೆ ಇರೋಣ ಒಂದ್ ನಿಮಿಷ ಸರ್.
ಏನು
ಇದು ನಾನು ಹೇಳ್ತೀನಿ ಸರ್, ಅವ್ರು ಏನ್ ವರದಿ ಕೊಡ್ತಾರೆ ಅನ್ನೋದು ಗೊತ್ತಿದೆ. ಡಿ ಕೆ ಶಿವಕುಮಾರ್ ಅವರು ಅಸೆಂಬ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಏನ್ ತಾಕತ್ರೆ ಮಾಡ್ಕೊಂಡು ನೀರ್ ತಗೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ನಾನು ಇವತ್ತು ನಿಮ್ಗೆ ಹೇಳೋದಿಷ್ಟೇ, ಕೇಳಿ ಸರ್, ಇದು ತಾಕತ್ ಕ್ವಶನ್ ಬಂದ್ರೆ ರೈತರು ಬಂದು ನಿಂತ್ಕೊಳ್ತಾರೆ.
ಅಸೆಂಬ್ಲಿಲ್ಲ, ಮೀಟಿಂಗ್ ಮೀಟಿಂಗ್.
ನೀವು ಒಂದು ಹೋಮ್ ಮಿನಿಸ್ಟರ್ ಇದ್ದೀರಾ.
ಎಲ್ಲ ತಾಕತ್ತು ಯಾರು ಆ ಥರ ಎಲ್ಲ ಮಾತಾಡೋದಿಲ್ಲ ಬಿಡಿ.
ನಾನು ಕೇಳಿ ಸರ್, ನಾನು ನಿಮ್ಗೆ ಕೇಳಿ ಸರ್, ನಾನು ನಿಮ್ಗೆ ನಾನು ಸತ್ಯ ಹೇಳ್ತೀನಿ ಸರ್, ಸತ್ಯ ಕಠೋರವಾಗಿರುತ್ತೆ. ದಯವಿಟ್ಟು ನೀವು ಕೇಳಬೇಕು ಸತ್ಯನ. ನೀವು ಕೇಳಿಲ್ಲ ಅಂತ ಅಂದ್ರೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ನೀವೇ ನಮ್ಗೆ ಕಾಪಾಡಬೇಕು.
ಹೇಳಪ್ಪ, ಹೇಳು ಹೇಳು.
ನಮ್ಮ ಹೋರಾಟ ಬಂದ್ರೆ ನೀವೇ ನಮ್ಮ ಜೊತೆ ನಿಂತ್ಕೊಂಡು ಹೋರಾಟ ಮಾಡಬೇಕು.
ಆಯ್ತು ಆಯ್ತಾಯ್ತು.
ಅಷ್ಟೇ ನಮ್ದು ವಿನಂತಿ ಸರ್.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲು ಇದು.
ನೀವು ಎಕ್ಸ್ಪ್ರೆಸ್ ಅವ್ರು ಏನು ಹೇಳ್ತಾರೆ, ಎಕ್ಸ್ಪ್ರೆಸ್ ಬೇಡ ಅಂತ ಈ ಶಾಸಕರೆಲ್ಲ ಹೇಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಒಂದಿಷ್ಟು ಚರ್ಚೆ ನಮ್ಮ ಜೊತೆ ಮಾಡಬೇಕು ಅಂತ ಅವರೇ ವಾಲಂಟಿಯರ್ ಕೇಳಿದ್ದಾರೆ. ಅದಕ್ಕೆ ನಾವು ಮೀಟ್ ಮಾಡೋಣ, ಮಾಡಿ ನಮ್ಮ ಅಭಿಪ್ರಾಯ, ನೀವು ನೀವು ಏನು ಹೇಳ್ಬೇಕು, ಅವ್ರೇನು ಹೇಳ್ಬೇಕು ಎಲ್ಲ ಹೇಳಿ ಇದೇ ತರ ಎಲ್ಲ ಒಂದ್ ಸ್ವಲ್ಪ ಹೇಳ್ಬಿಡಿ.
ಸರ್.
ಆಮೇಲೆ ಅವರು ನಮ್ಮ ನಮ್ಮ ಅಭಿಪ್ರಾಯಗಳನ್ನ ತಗೊಂಡು ಫೈನಲ್ ಆಗಿ ವರದಿ ಕೊಡ್ತಾರೆ ಸರ್ಕಾರಕ್ಕೆ.
ನನಗೆ ಗೊತ್ತು ಸರ್.
ನಾವು ಹೇಳೋಣ, ಅಲ್ಲಿ ಅವ್ರ ಹತ್ರ ಹೇಳ್ಬೇಕು.
ಇಲ್ಲ ಸರ್, ಎರಡು ನಿಮಿಷ, ಎರಡು ನಿಮಿಷ ಜಯಣ್ಣ.
ಇಲ್ಲಿ ನಾವ್ ನಾವೇ ಇದು ಹೇಳ್ಕೊಂಡ್ರೆ ಏನಾಗಲ್ಲ.
ಅದಲ್ಲ, ಅವರು ಟೆಕ್ನಿಕಲ್ ಕಮಿಟಿ ಏನ್ ರಿಪೋರ್ಟು ಮಾಡಿ ಅಂತಲ್ಲ, ಬೇಡ ಅಂತ ಅದು ಬೇಕಲ್ಲ ನಮಗೆ.
ಅವ್ರು ಇನ್ನೂ ರಿಪೋರ್ಟ್ ಕೊಟ್ಟಿಲ್ಲ.
ಸರ್, ಇದು ರಿಪೋರ್ಟು.
ಅವ್ರು ಬೇಕಂತ ಫೀಸ್.